ಎಸ್‌ಬಿಐ ಬ್ಯಾಂಕ್ ವತಿಯಿಂದ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ ಯಾವುದೇ ಭದ್ರತೆ ಇಲ್ಲದೆ ಹತ್ತು ಲಕ್ಷದವರೆಗೆ ಸಾರ್ವಜನಿಕರಿಗೆ ಆರ್ಥಿಕ ನೆರವು ನೀಡುವ ನಿಟ್ಟಿನಲ್ಲಿ ದಿನಾಂಕ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಸ್‌ಬಿಐ ತಿಪ್ಪಸಂದ್ರ ಶಾಖೆಯಲ್ಲಿ ಹಾಗೂ ಎಸ್‌ಬಿಐ ದೊಮ್ಮಸಂದ್ರ ಶಾಖೆಯಲ್ಲಿ ಮತ್ತು ಎಸ್‌ಬಿಐ ಸರ್ಜಾಪುರ ರೋಡ್ ಹಾಗೂ ಎಸ್‌ಬಿಐ ಎಚ್ಎಸ್ಆರ್ ಲೇಔಟ್ ಸೆಕೆಂಡ್ ಸೆಕ್ಟರ್ ಶಾಖೆಯಲ್ಲಿ ಮುದ್ರಾ ಸಾಲದ ಮೇಳವನ್ನ ಹಮ್ಮಿಕೊಂಡಿದ್ದು ಇಂದು ಪ್ರಚಾರದ ವಾಹನಗಳಿಗೆ ಎಚ್ಎಸ್ಆರ್ ಲೇಔಟ್ನ ಬೆಂಗಳೂರು ಸೌತ್ನ ಎಸ್‌ಬಿಐ ಬ್ಯಾಂಕ್ನ ರೀಜಿನಲ್ ಮ್ಯಾನೇಜರ್ ಎನ್ಸಿ ದಾಮೋದರ್ ಮತ್ತು ಸಹಾಯಕ ಮಹಾಪ್ರಬಂಧಕರಾದ ಶರತ್ ಕುಮಾರ್, ರೀಜಿನಲ್ ಆಫೀಸರ್ ಮತ್ತು ಮುಖ್ಯ ವ್ಯವಸ್ಥಾಪಕರಾದ ಗಜಾನನ್ ಛಲವಾದಿರವರು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಚ್ಎಸ್ಆರ್ ಲೇಔಟ್ನ ಎಸ್‌ಬಿಐ ಬ್ಯಾಂಕ್ನ ಮ್ಯಾನೇಜರ್ ವೆಂಕಟೇಶ್ ವೇಟಪಾಲ್ಯಂ ಮತ್ತು ಎಸ್‌ಬಿಐ ಬ್ಯಾಂಕ್ನ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಭಾರತೀಯ state bank H S R layout ರೀಜನಿಂದ ನಮ್ಮ ಗ್ರಾಹಕರಿಗೆ ಮತ್ತು ನಾಗರಿಕರಿಗೆ ಸುವರ್ಣ ಅವಕಾಶ. ಇದು Government of India, Government of ಕರ್ನಾಟಕದಿಂದ ಬರ್ತಾ ಇರೋದು ಮುದ್ರಾ ಯೋಜನಾ. ಇದು ಎಲ್ಲರಿಗೂ, ವ್ಯಾಪಾರಸ್ಥರಾಗಲಿ, ಟ್ರೇಡರ್ಸ್, ಏನನ್ನ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋವಂಥವ್ರಿಗೂ ಹತ್ತು ಲಕ್ಷವರೆಗೂ ಈ ಮುದ್ರಾ ಲೋನ್ ಸ್ಕೀಮಿಂದ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಎಲ್ಲರಿಗೂ ಲೋನ್ ಕೊಡ್ಬೋದು. ನಿಮ್ಮಲ್ಲಿ ನಮ್ಮ ಬ್ರಾಂಚಸ್ ಇಂದಿರಾನಗರ, ಬೆಲಂದೂರು, ಸರ್ಜಾಪುರ್, ಹೊಸೂರು ರೋಡ್, ಎಚ್ ಎಸ್ ಆರ್ ಇದೆಲ್ಲ ಕಡೆ ಇದೆ. ನಾವು ನಾಳೆ, ಇವತ್ತು, ನಾಳೆ, ನಾಡಿದ್ದು ಮೂರು ದಿನ ಈ ಪ್ರೋಗ್ರಾಮ್ ಇರುತ್ತೆ. ಹದಿನಾರನೇ ತಾರೀಕು ಬ್ರ್ಯಾಂಚಸ್ಸಲ್ಲಿ ಎಲ್ಲರೂ ಅಪ್ಲಿಕೇಶನ್ಸ್ ಸಬ್ಮಿಟ್ ಮಾಡಿದರೆ ಅಲ್ಲಿ ತುರಂತ ಅಲ್ಲಿನೇ ಸಿಗ್ನೇಚರು, ಸ್ಯಾಂಕ್ಷನಿಂಗ್ ಅಥಾರಿಟಿ ಮಾಡಿಬಿಟ್ಟು ಪ್ರೀ ಅಪ್ರೂವ್ಡ್ ಲೋನ್ ಕೊಡ್ತೀವಿ. ಇದು ಸುವರ್ಣ ಅವಕಾಶನ ಎಲ್ಲರೂ ಉಪಯೋಗಿಸಿ. ನೀವು ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬನ್ನಿ. ಈ ಗೌರ್ಮೆಂಟ್ ಸ್ಕೀಮಲ್ಲಿ ನಿಮಗೆ ವ್ಯಾಪಾರ ಉದ್ಯಮ ಆಗಲಿ ಅಂತ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಮತ್ತು ನಮ್ಮ ಕ್ರೆಡಿಟ್ ಸೊಸೈಟಿ, ನಮ್ಮ ಲೋನ್ ಪ್ರಾಸೆಸ್ ಮಾಡೋ ಅಂಥವ್ರು, ನಮ್ಮ ಎಸ್ ಎಮ್ ಇ ಸೆಂಟರ್ ಅಂತಾರೆ ಅಂತೀವಿ, ಬಿಸ್ನೆಸ್ ಲೋನ್ಸ್ ಎಲ್ಲ ಮಾಡುವಂಥವ್ರು, ಎ ಜಿ ಎಮ್ಮು ಎಲ್ಲರೂ, ಬ್ರ್ಯಾಂಚ್ ಮ್ಯಾನೇಜರ್ಸು, ಈ ಪ್ರೋಗ್ರಾಮ್ಗೆ ಮಾಡುವಂಥ ಒಂದು ಟಾಸ್ಕ್ ಫೋರ್ಸು ಎಲ್ಲರೂ ಇದು ಮುಂದಕ್ಕೆ ನಡೀಲಿ ಅಂತ ಹೋಗ್ತಾ ಇದ್ದೀವಿ. P M M Y Mudra Yojana ಮತ್ತು ಸ್ಟ್ಯಾಂಡಪ್ ಇಂಡಿಯಾ. ಸ್ಟ್ಯಾಂಡಪ್ ಇಂಡಿಯಾದಲ್ಲಿ ಎಸ್ ಸಿ, ಎಸ್ ಟಿ ಅವರು ಯಾವುದೇ ಹೊಸ ಉದ್ಯಮಕಾರ ಆಗ್- ಆಗ್ತಾರೆ, ಯಾವುದೇ ಹೊಸ ಉದ್ಯಮ ಮಾಡ್ತಾರೆ, ಅದಕ್ಕೆ ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಒಂದು ಕೋಟಿವರೆಗೂ ನಿಮಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ನಾವು ಕೊಡ್ಬೋದು. ನೀವು ಉದ್ಯಮನಾಗಿರಿ, ಮುಂದಕ್ಕೆ ನಡೀರಿ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ చేಯೂತನ ಬರ್ತಾ ಇದೆ. ಮತ್ತು ಇನ್ನೊಂದು ಸ್ಕೀಮು ಇದರಲ್ಲಿದೆ. ವಿಶ್ವಕರ್ಮ ಆಗಲಿ, ಪಿ ಎಮ್ ಸ್ವನಿಧಿ ಆಗಲಿ, ಯಾವುದೇ ವಿಷಯದಲ್ಲಿ ಆದ್ರೂ ಗ್ರಾಹಕರಿಗೆ, ನಾಗರಿಕರಿಗೆ ನಾವು ಹತ್ತಿರ ಇದ್ದೀವಿ. ನಮ್ಮ ಫೆಸಿಲಿಟೀಸ್ ಎಲ್ಲ ನಿಮ್ಮವರೆಗೂ ರೀಚ್ ಆಗಲಿಕ್ಕೆ ನಾವೇ ನಿಮ್ಮ ಡೋರ್ ಟು ಡೋರ್ ಬರ್ತಾ ಇದ್ದೀವಿ. ಇದು ವೆಹಿಕಲ್ಸು ಈ ಬೆಂಗಳೂರು is to, Bengaluru south ಎಲ್ಲ ಓಡಾಡ್ತಾ ಇರ್ತದೆ. ಮಾಹಿತಿ ಇಲ್ಲಿನೂ ಸಿಗತ್ತೆ, ಬ್ರ್ಯಾಂಚಲ್ಲಿ, ಸೆಲೆಕ್ಟೆಡ್ ಬ್ರಾಂಚಸ್ಸಲ್ಲಿ ಸಿಗತ್ತೆ. ನೀವೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ವಿನಮ್ರತೆ ಮಾಡ್ತಾ ಇದ್ದೀನಿ. Thank you very much.
ಅಲ್ಲ, ಈಗ ಲೋನ್ ತಗೋಬೇಕಂದ್ರೆ ಡಾಕ್ಯುಮೆಂಟ್ಸ್ ಏನೇನು ಕೊಡ್ಬೇಕು ಸರ್ ಅವ್ರು ನಿಮಗೆ?
ಇದರಲ್ಲಿ ಫಸ್ಟು ಕೆ ವೈ ಸಿ ಬೇಕಾಗತ್ತೆ. ಅಂದರೆ ಅವ್ರದ್ದು ಪ್ಯಾನು, ಆಧಾರು ಮತ್ತು ಇದು ಉದ್ಯಮಕಾರರಿದ್ದಾಗ ಉದ್ಯಮ ಆಧಾರ್, ಈ ಮೂರೂ ಬೇಕು. ಮತ್ತು ಏನು ಅವರು ಬಿಸ್ನೆಸ್ ಮಾಡ್ತಾರೆ ಮತ್ತು ಏನನ್ನ ಪರ್ಚೇಸ್ ಮಾಡ್ತಾರೆ ಅಂದರೆ ಅದಕ್ಕೂ ಸಂಬಂಧಪಟ್ಟದ್ದು ಕೊಟೇಶನ್ ಆಗಲಿ, ಬಿಲ್ ಆಗಲಿ, ಇದು ಮುಖ್ಯವಾಗಿ ಇರೋದಂಥವು. ಅದಾದ ನಂತರ ಅವ್ರದ್ದು ಏನೇನು ಸಿಬಿಲ್ ನೋಡ್ತೀವಿ. ನೋಡಿಬಿಟ್ಟು ಉದ್ಯಮ ಸರಿ ಇದೆ ಅಂತ ಹೇಳಿದರೆ ಇಮ್ಮಿಡಿಯೇಟ್ಲಿ ಅಲ್ಲೇ on approval, in principle sanction ಕೊಡ್ತೀವಿ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಈ ಗೌರ್ಮೆಂಟ್ ಆಫ್ ಇಂಡಿಯಾ, ನಮ್ಮ ಭಾರತ ಸರ್ಕಾರದ ನಡೆಸುವಂಥ ಈ ಕ- ಕಾರ್ಯಕ್ರಮ, ಆ, ಈ ಕಾರ್ಯ ಕಾರ್ಯಕ್ರಮದಿಂದ ನಮ್ಮ ಸುಶಿಕ್ಷಿತ ಬ- ಆ, ಯುವಕರಿಗೆ ಇದು ಒಂದು ಸುವರ್ಣ ಸಂಧಿ ಇದೆ. ಸೊ ಈ ಇದರಲ್ಲಿ ಈ ಈ ಸ್ಕೀಮಲ್ಲಿ, ಎಸ್ಪೆಷಲಿ ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮಲ್ಲಿ ನಾವು loan up to one crore ವರೆಗೆ ಬ ಅವ್ರಿಗೆ ಸಿಗ್ಬೋದು ಎಲಿಜಿಬಲ್ ಇದ್ದರೆ. ಆಮೇಲೆ ಇದ್ರದ್ದು ಟ್ಯಾಟ್ ಕೂಡ ಇದೆ. ನಮಗೆ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ ಮೇಲೆ ಒಂದು ನಾಲ್ಕು ವಾರದಲ್ಲಿ ನಾವು ಇದು ಲೋನ್ ಸ್ಯಾಂಕ್ಷನ್ ಅಥವಾ ರಿಜೆಕ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದರಲ್ಲಿ ಟ್ಯಾಟ್ ಇರೋದ್ರಿಂದ ಇದರಲ್ಲಿ ಯಾವ ಯಾವುದೇ ಥರ ಆ, ಇದು ಆಬ್ಸ್ಟಕಲ್ಸ್ ಯಾವುದು ಇರ್ ಇರಲ್ಲ ಆ, ನಮ್ಮ ಇವರಿಗೆ, ಆ, ಯುವಕರಿಗೆ. ಯಾ- ಯಾರು ಯಾರು ಇದು ಲೋನ್ ಪಡಿಬೇಕಂತ ಅಂತ ಇದ್ದಾರೆ, ಅವ್ರಿಗೆ ಯಾವ ಯಾವ ಥರದ್ದು ಇದರಲ್ಲಿ ಆಬ್ಸ್ಟಕಲ್ ಇರ ಇರಲ್ಲ. ಸೊ ಹಾಗಾಗಿ ಎಲ್ಲ ಯುವಕರಿಗೆ ನ- ನಮ್ಮ ಎಸ್ ಬಿ ಐ ಮತ್ತು ಎಸ್ ಬಿ ಐ ಪರವಾಗಿ ನಾನು ಏನು ವಿನಂತಿಸ್ತೇನೆ ಅಂದರೆ, ಈ ಸುವರ್ಣ ಸಂಧಿದು ಅವರು ಇದರದ ಲಾಭ ಪಡಿಬೇಕು ಅಂತ.
I'm Sharad Kumar, A G M S M E C. So I'm representing the, our State Bank of India, the S M E center, where we process loan applications up to two crores, sir. So here primarily we are focusing on uh, Mudra loan applications up to ten lakhs and Stand Up India from up to ten lakhs to one crores. So here uh, on behalf of the branches which are in the H S R layout uh, and the regions, uh, we are making all effort to popularize and uh, educate the customers uh, for uh, applications which we can receive in Mudra and Stand Up India. The basic documents, as uh, already uh, has been advised by our team, consist of loan application, Udyam registration certificate, then the K Y C documents are required, and whatever business activity they want to conduct, uh, for that uh, supporting documents, invoice, quotation, project costs are required. So we, on behalf of the S M E uh, center and uh, the R B O team, we together we want to uh, popularize and create awareness and try to sanction the maximum number of proposals within the uh, max minimum time. So we are committed to encourage and promote Government of India scheme of our Pra- Pra- Pradhan Mantri Mudra scheme and Stand Up India scheme. Uh, all are welcome to avail the facility. Thank you.
ಎಲ್ಲರಿಗೂ ನಮಸ್ಕಾರ. We we are from State Bank of India and we are conducting loan melas, especially government sponsored schemes like Mudra Loan, Stand Up India and other other government schemes like P M Vishwakarma and any other financial facility from the State Bank of India. We are readily available on sixteenth of this month at different branches in Bangalore, and you are all invited to fulfill your financial needs whe- wherever your business requirement is there on that day. Thank you.